ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತಂತ ನೋಡೋಣ. ತುಂಬ ಕನ್ಫ್ಯೂಸ್ಡ್ ಡೇ ಅಂತ ಹೇಳ್ಬೋದು. ಏಕೆ ಅಂತ ಹೇಳಿದ್ರೆ ಮಾರ್ಕೆಟ್ ಬೆಳಿಗ್ಗೆನೆ ಸ್ವಲ್ಪ ಗ್ಯಾಪ್ ಅಪ್ ಓಪನ್ ಮಾಡಿ ಸೀದಾ ಫಾಲ್ ಆದ. ಫಾಲ್ ಆದವನು ಬೇಸ್ ಮಾಡಿ ಒಳ್ಳೆ ರೀತಿಯ ಮೂಮೆಂಟಮ್ ಕೊಟ್ಟ. ಎಗೇನ್ ಮೂಮೆಂಟಮ್ ಬಂತಂತ ಹೇಳೋದ್ರೊಳಗೆ ತಿರ್ಗಾ ಫಾಲ್, ತಿರ್ಗಾ ಮೂಮೆಂಟಮ್, ಮತ್ತೆ ತಿರ್ಗಾ ಫಾಲ್. ಸೊ ಈ ರೀತಿ ಮಾರ್ಕೆಟು ಕಚಮಚ ಕಚಮಚ ಇತ್ತು, ಆಯ್ತಾ? ಆದರೆ ಏನು ಹೇಳ್ತಾರಲ್ಲ, ಇಂಥ ಮಾರ್ಕೆಟಲ್ಲಿ ಇವತ್ತು ನಮಗೆ ಒಳ್ಳೆ ರೀತಿಯ ಪ್ರಾಫಿಟ್, 130 ಪಾಯಿಂಟ್ಸ್ ಪ್ರಾಫಿಟ್. ಬೆಳಿಗ್ಗೆನೆ ನಾವು ಪುಟ್ ಸೈಡಲ್ಲೇ ಟ್ರೇಡ್ ಕೊಟ್ಟಿದ್ದು. ಸೊ ಪುಟ್ ಸೈಡಲ್ಲಿ 175 ಎಂಟ್ರಿ, 241ಗೆ ಬಿಟ್ಟಿದ್ದಾರೆ. ಸೊ 241 ವರೆಗೆ ಒಳ್ಳೆ ರೀತಿಯ ಟ್ರೇಡ್ ಬಂತು. ಅದಾದ್ಮೇಲಿಂದ ನೆಕ್ಸ್ಟ್ ನಾವು ಎಂಟ್ರಿ ಕೊಟ್ಟು ಮಾಡಿದ್ದು ಸಿನಲ್ಲಿ, ಸಾರಿ ಪಿನಲ್ಲಿ 150, ಸಾರಿ 251ರಿಂದ 285ವರೆಗೆ. ಅದಾದ್ಮೇಲೆ ಎಗೇನ್ 275 ಇಂದ 325 ವರೆಗೆ, ಇದು 400 ವರೆಗೆ ಹೋಯ್ತು. 50 ಪಾಯಿಂಟ್ಸ್ಗೆ ಎಕ್ಸಿಟ್ ಆದ್ವಿ. ಇಲ್ಲಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಬರ್ತಿತ್ತು. ಸೊ ಈ ರೀತಿಯಲ್ಲಿ ಮಾರ್ಕೆಟ್ ಇವತ್ತು ಒಳ್ಳೆ ರೀತಿಯ ರ್ಯಾಲಿ ಕೊಟ್ಟಿದೆ. ಅಂಡ್ ನಾವು ಯಾವುದೇ ಕಾರಣಕ್ಕೂ ಸಿಇ ಕಡೆ ಕೂತಿಲ್ಲ. ಕಾರಣ ಇಷ್ಟೇ, ನಮಗೆ ಇಲ್ಲಿ ಝೋನ್ ಬೈ ಝೋನು ರಿಜೆಕ್ಷನ್ ಕಾಣ್ತಿತ್ತು. ಝೋನ್ ಬೈ ಝೋನ್ ನಿನ್ನೆ ಝೋನ್ ಎಲ್ಲ ರಿಜೆಕ್ಷನ್ ಕಾಣ್ತಿತ್ತು. ಪಿ ಸಿ ಇದೊಂದು ಮೂಮೆಂಟ್ ಬಿಡಿ, ಅಚಾನಕ್ ಮೂಮೆಂಟ್ ಬಂದ ಮೇಲಿಂದ ರೀಟೆಸ್ಟ್ ಮಾಡಿ ಅದು ಫಾಲೇ ಆಗಿದ್ದು ಹೊರತು ಯಾವುದೇ ಕಾರಣಕ್ಕೂ ಪಿ ಸಿ ಕೊಡಲಿಲ್ಲ ನಮಗೆ. ಪಿ ನಮ್ಮ ಟಾರ್ಗೆಟ್ ಪ್ರಕಾರಕ್ಕೆ ನೋಡಿ, ಇಲ್ಲಿಂದ ಬೆಳಿಗ್ಗೆ ಹೋಗಿದ್ದು, ತಿರ್ಗಾ ಬಂದು ರೀಟೆಸ್ಟ್ ಮಾಡಿ ಮತ್ತೆ ತಿರ್ಗಾ ಝೋನಲ್ಲೇ ಸಪೋರ್ಟ್ ತಗೊಂಡು ಆ ಝೋನಿಂದನೇ ತಿರ್ಗಾ ಪಿನ್ ಬಾರ್ ಮಾಡಿಕೊಂಡು ಹೊರಟಿದ್ದು. ಸೊ ಇಲ್ಲಿ ಬಂದಾಗಲೇ ನಾವು 275ಗೆ ಇದು ಬ್ರೇಕ್ಔಟ್ ಆದಾಗ ತಗೊಂಡಿದ್ದು. 273 ಇದೆ, 275ಗೆ ತಗೊಂಡಿದ್ದು. 275 ತಗೊಂಡ ನಂತರ ಅದು ಒಂದೇ ಮೂಮೆಂಟಲ್ಲಿ ಹೋಗಿದೆ. ನಾವು ಸ್ವಲ್ಪ ಇದೇ ಝೋನ್ ಎಂಡ್ ಆದಾಗ ಬಿಟ್ಬಿಟ್ವಿ, 325ಗೆ ಬಿಟ್ಟಾಯ್ತು. ಇಲ್ಲೇ ಏನಾರು ರಿವರ್ಸ್ ಆದ್ರೆ ಅನ್ನೋ ಭಯದಲ್ಲಿ. ಬಟ್ ಅದು ಇಲ್ಲಿಂದ ಮತ್ತೆ ಚೆನ್ನಾಗಿ ಮೂಮೆಂಟಮ್ ಅನ್ನ ಕೊಟ್ಟು ಆ ಝೋನನ್ನೇ ಟಚ್ ಮಾಡಿ ಬಂತು. ಈಗ ಝೋನಿಂದ ಬರ್ಬೇಕಾದ್ರೂ ನೋಡಿ, ಈಗ ಮಾರ್ಕೆಟ್ ಈಗ ಬರ್ತಾ ಇದೆ. ಇವಾಗ ಬರ್ತಾ ಇರ್ಬೇಕಾದ್ರೂ ಸಹ ಆ ಝೋನ್ ಬ್ರೇಕ್ ಆಗಿ ನೋಡಿ ರೀಟೆಸ್ಟ್ ಮಾಡಿ ಅದಾದ್ಮೇಲಿಂದ ಈಗ ಫಾಲ್ ಆಗ್ತಾ ಇದೆ. ಸೊ ಅಷ್ಟು ಒಂದು ವಂಡರ್ಫುಲ್ ಸ್ಟ್ರಾಟಜಿ ಅದು. ನಾವು ಆಲ್ ಇನ್ ಒನ್ ಕೋರ್ಸ್ ಅವ್ರಿಗೆ ಹೇಳ್ಕೊಡ್ತಾ ಇರುವಂತದ್ದು. ಯಾಕೆಂದ್ರೆ ಅಲ್ಲಿ ರೀಟೆಸ್ಟು ಪಕ್ಕಾ ನಡೀತಾ ಇದೆ. ಅದೇ ಸಿ ನಲ್ಲಿ ನೋಡಿದಾಗ್ಲೂ ಅಷ್ಟೇ ನೋಡಿ, ಅದು ಇಲ್ಲಿಂದ ಮೂವ್ಮೆಂಟ್ ಇಲ್ಲ, ಬಟ್ ಇಲ್ಲಿ ನೋಡಿ ಬ್ರೇಕ್ ಆಗಿ ರೀಟೆಸ್ಟು ರೀಟೆಸ್ಟು ರೀಟೆಸ್ಟ್, ಇಲ್ಲಿಂದ ಮೇಲ್ ಬಂದಂಥದ್ದು ಮೇಲ್ ಹೋಗ್ಲೇ ಇಲ್ಲ, ಇಲ್ಲೇ ವಾಪಸ್. ಸೊ ವಾಪಸ್ ಬಂದು ಝೋನ್ ಬ್ರೇಕ್ ಆಗಿ, ಅಂದ್ರೆ ನೀವು ಸೆಲ್ಲಿಂಗ್ ಅಲ್ಲಿ ಇರಿ, buying ಅಲ್ಲಿ ಇರಿ, ಅದೇ ನಿಮಗೆ ಪ್ರಾಪರ್ ಆಗಿ ಸೆಟಪ್ ಸಿಗುತ್ತೆ. ಆ ರೀತಿ ಇರುವಂತದ್ದು ಅದಿರ್ಲಿ. ಈಗ ನಾವು ನಮ್ಮ ನೋಡೋಣ. ಅದಲ್ಲಿ ಇವತ್ತೊಂದು ಸ್ವಲ್ಪ ಪಾಪ ಯಾರು ಗೊತ್ತಿಲ್ಲ, ಹೊಸದಾಗಿ ಬಂದಿದ್ದಾರೆ. ಹೊಸದಾಗಿ ಬಂದವರು ಇವತ್ತೊಂದು ಸ್ವಲ್ಪ ಡೌಟ್ ಕೇಳಿದ್ರು, ಒನ್ ಅವರ್ ಝೋನ್ ಬಗ್ಗೆ, ಇಲ್ಲಿ ತಗೊಬೋದಾ ಅಲ್ಲಿ ತಗೊಬೋದಾ ಅಂತ. ಹಾಗಾಗಿ ನಾವು ಸ್ವಲ್ಪ ಅವ್ರಿಗೆ ಗೈಡ್ ಮಾಡ್ತಾ ಬಂದ್ವಿ. ಬಟ್ ಈ ಒಂದು ಪಾಪ ಅವ್ರಿಗೆ ಸಿ ತಗೊಳ್ಳಿ ಅಂತ ಹೇಳಿದ್ದು ಯಾವಾಗ ಕ್ಲೋಸ್ ಕೊಟ್ರೆ ಅಂತ. ಬಟ್ ಅವ್ರು ಸ್ವಲ್ಪ ಅರ್ಜೆನ್ಸಿ ಮಾಡಿದ್ದಾರೆ, 3:30ಯಿಂದ ತಕೊಂಡು ಲಾಸ್ ಮಾಡ್ಕೊಂಡಿದ್ದಾರೆ. ಬಟ್ ಆಮೇಲೆ ಅವ್ರ ಹತ್ರ ಪರ್ಸ್ನಲ್ ಆಗಿ ಮಾತಾಡಿ, ನಂಬರ್ ಕೊಟ್ಟು ಪರ್ಸ್ನಲ್ ಆಗಿ ಮಾತಾಡಿ ಅವ್ರಿಗೆ ಗೈಡ್ ಮಾಡಿತ್ತು, ಕ್ಯಾಪಿಟಲ್ ಮ್ಯಾನೇಜ್ಮೆಂಟ್ ಮಾಡೋದನ್ನೆಲ್ಲ ತಿಳಿಸಿ ಹೇಳಿತ್ತು. ಓಕೆನಾ? ಈಗ ನಾವು ಒನ್ ಅವರ್ ಝೋನ್ ಬಗ್ಗೆ ಮಾತಾಡೋಣ. ಈಗ 4 ಕ್ಯಾಂಡಲ್ 1 2 3 4 ಕಂಟಿನ್ಯೂಸ್ ಆಗಿ ಫಾಲ್ ಆಗಿದೆ. ಅಂಡ್ ಎಲ್ಲದು ಓಪನಿಂಗ್ಗಿಂತ 4ನೇ ಕ್ಯಾಂಡಲ್ ಕೆಳಗೆ ಇದೆ. ಸೊ ಈಗ ನಾವೇನ್ ನೋಡಬೇಕು, ಪುಟ್ ಸೈಡೇ ನೋಡಬೇಕು. ಸೊ ಬ್ರೇಕ್ಔಟ್ ತಗೊಂಡಿದ್ರೆ ಬ್ರೇಕ್ಔಟ್ ಪಾಸು. ಸೊ ಬ್ರೇಕ್ಔಟ್ ಅಲ್ಲಿ ಒಂದು ಒಳ್ಳೆ ಟ್ರೇಡು ಸಿಕ್ಕಿದೆ. ಅದಲ್ದಿದ್ರೆ ನಮಗೆ ಅದು ಬ್ರೇಕ್ ಆಗಿ ರೀಟೆಸ್ಟ್ ಆಗಬೇಕಿತ್ತು. ಸಿ ತಗೊಳಕ್ಕೆ ಯಾವುದೇ ರೀತಿಯ ರೀಟೆಸ್ಟ್ ಆಗಿಲ್ಲ, ಯಾವುದೇ ರೀಟೆಸ್ಟ್ ಆಗಿಲ್ಲ. ಇಲ್ಲೂ ಅಷ್ಟೇ, ಅವ್ರು ಇಲ್ಲಿ ಕ್ಲೋಸ್ ಆದ್ಮೇಲೆ ತಗೊಳಕ್ ಹೋದಾಗ್ಲೂ ಅದು 50% ಬ್ರೇಕ್ ಆಗಿ ಬಂದಿದೆ. ರೀಟೆಸ್ಟ್ ಆಗಿ ತಿರ್ಗಾ ಹೀಗೆ ಬಂದಾಗ ತಗೊಬೇಕು, ಯೂಟರ್ನ್ ಹೊಡಿಬೇಕು. ಇಲ್ಲಿ ಬಂದು ರೀಟೆಸ್ಟ್ ಆಗಿ ವಾಪಸ್ ಬರ್ಬೇಕು. ಇದು ರೀಟೆಸ್ಟ್ ಆಗ್ತಿದ್ಯಾ ಇಲ್ಲ ಫಾಲ್ ಆಗುತ್ತಾ ಅಂತ ನಿಮ್ಗೆ ಗೊತ್ತಾಗ್ಬೇಕಂದ್ರೆ ಅದು ಬಂದು ರೀಟೆಸ್ಟ್ ಆಗಿ ತಿರ್ಗಾ ನಿಲ್ಬೇಕು, ಗ್ರೀನ್ ಆಗ್ಬೇಕು. ಗ್ರೀನ್ ಆಯ್ತು ಅಂತ ಹೇಳಿದ್ರೆ ಗ್ರೀನಿನ ಹೈ ಬ್ರೇಕ್ ಆದಾಗ ತಗೊಂಡ್ರೆ ನಿಮ್ಗೆ ಅದು ನೆಕ್ಸ್ಟ್ ಪಾಯಿಂಟ್ ವರೆಗೆ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಅವ್ರು ಏನ್ ಮಾಡಿದ್ರು, ಫಾಲಿಂಗ್ ಅಲ್ಲೇ ಹಿಡಿಯಕ್ ಹೋದ್ರು, ಫಾಲಿಂಗ್ ಅಲ್ಲೇ ಹಿಡಿಯಕ್ ಹೋದ್ರು, ಅದು ಸ್ವಲ್ಪ ಲಾಸ್ ಆಯ್ತು. ಓಕೆನಾ? ಅದಾದ್ಮೇಲೆ ನೋಡಿ, ಮಾರ್ಕೆಟ್ ಆಕ್ಚುಲ್ ಆಗಿ ರೀಟೆಸ್ಟ್ ಮಾಡಿ ಫಾಲ್ಗೆ ರೆಡಿ ಮಾಡಿಕೊಟ್ಟಿದ್ದು ಈ ಜಾಗದಲ್ಲಿ, ಈ ಜಾಗದಲ್ಲಿ ಮಾಡಿಕೊಟ್ಟಿದ್ದು. ಅಂದ್ರೆ ಒನ್ ಅವರ್ ಝೋನ್ ಅನ್ನು ದಾಟಿ ಇಲ್ಲಿ ರೀಟೆಸ್ಟ್ ಮಾಡಿಲ್ಲ, ಇಲ್ಲಿ ಬಂದು 1.5 ಹತ್ರ ರೀಟೆಸ್ಟ್ ಮಾಡ್ತಿತ್ತು. ಆದ್ರೆ 1.5 ಹತ್ರ ರೀಟೆಸ್ಟ್ ಮಾಡ್ಬೇಕಾದ್ರೆ ತಗೊಳಕ್ಕಾಗಲ್ಲ. ಯಾಕೆ ತಗೊಳಕ್ಕಾಗಲ್ಲ ಅಂದ್ರೆ ಇದು ರೀಟೆಸ್ಟ್ ಆಗಿಲ್ಲ. ಇಲ್ಲಿ ಬಂದು ರೀಟೆಸ್ಟ್ ಆದಾಗ ನಾವಿಲ್ಲಿ ಎಂಟ್ರಿ ಆಗ್ಬೋದು. ಯಾವುದಕ್ಕೆ? ಪುಟ್ ಆಪ್ಷನ್ಗೆ. ಸೆಕೆಂಡ್ ಹಾಫ್ ಅಲ್ಲಿ ನಾವು ಪುಟ್ ಆಪ್ಷನ್ಗೆ ಇಲ್ಲಿ ಎಂಟ್ರಿ ಆಗ್ಬೋದು. ಸ್ಟಾಪ್ ಲಾಸ್ ಏನು, ಇದರ 50% ಲೆವೆಲ್ ಅಥವಾ ಇಲ್ಲಿ stop loss. So stop loss ಇಟ್ಟಿದ್ದೀವಿ, ಪುಟ್ ಆಪ್ಷನ್ ಇದೆ. ಸೊ ಇಲ್ಲಿಂದ ಹೊರಟಿದ್ದು ಬ್ಲ್ಯಾಕ್ ಲೈನು, ಬ್ಲ್ಯಾಕ್ ಲೈನ್ ವರೆಗೆ ನಮ್ಮ ಟಾರ್ಗೆಟ್ ಅದು ಒಂದು ಸ್ವಲ್ಪ ಒಳ್ಳೆ ರೀತಿಯ ಮೂಮೆಂಟಮ್ ಅನ್ನೇ ಕೊಟ್ಟಿದೆ. 22,978ವರೆಗೆ ಕೊಟ್ಟಿದೆ. ಇದೊಂದು ಟ್ರೇಡ್ ಪಾಸಿಟಿವ್ ಬಿಟ್ರೆ, ನಮ್ಮ ಡೈರೆಕ್ಷನ್ ಇದೆ ಬಿಟ್ರೆ ಮತ್ತೆ ಯಾವುದು ಎಂಟ್ರಿ ಸಿಕ್ಕಿರ್ಲಿಲ್ಲ ಬೆಳಿಗ್ಗೆಯಿಂದ. ತಾಳ್ಮೆಯಿಂದ ಯಾರು ಕೂತು ಇದನ್ನ ಕಲ್ತು ಮಾಡಿರ್ತಾರೋ ಅಂಥವರಿಗೆ ಪಿ ನಲ್ಲಿ ಒಳ್ಳೆ ಟ್ರೇಡು ಸಿಕ್ಕಿರುತ್ತೆ. ಲೈಕ್ ನೋಡಿ, ಇಲ್ಲಿ ಎಂಟ್ರಿ ಸಿಕ್ಕಿರುತ್ತೆ ಅವ್ರಿಗೆ ಮೋಸ್ಟ್ ಪ್ರಾಬಬ್ಲಿ. ಸೊ ಇಲ್ಲಿಂದ ಅದು ಒಳ್ಳೆ ಮೊಮೆಂಟಮ್ ಕೊಟ್ಟಿದೆ. ಸೊ ಈ ರೀತಿ ಇವತ್ತಿನ ಮಾರ್ಕೆಟು. ಸೊ ಇವತ್ತಿನ ಮಾರ್ಕೆಟಲ್ಲಿ ಒಳ್ಳೆ ರೀತಿ ಇನ್ಕಮ್ ಆಗಿದೆ ಕಲ್ತವ್ರಿಗೆ, ಕಲಿದೇ ಇದ್ದವ್ರಿಗೆ ಲಾಸ್ ಆಗಿದೆ. ಹೆವಿ ಟ್ರೇಡಿಂಗ್ ಮಾಡಿಸಿದೆ, ಓವರ್ ಟ್ರೇಡಿಂಗ್ ಎಲ್ಲ ತುಂಬಾ ಮಾಡಿಸಿದೆ. ಇದೆಲ್ಲದನ್ನು ನಾವು ಸ್ವಲ್ಪ ಕಂಟ್ರೋಲ್ ಮಾಡ್ಬೇಕಂತ ಹೇಳಿದ್ರೆ ಒಂದು ಸಿಸ್ಟಮ್ ಮತ್ತೆ ಡಿಸಿಪ್ಲಿನ್ ಅಲ್ಲಿ ರೂಲ್ಸ್ ಅಲ್ಲಿ ಕೂತ್ಕೊಬೇಕು, ಕೂತ್ರೆ ಬರುತ್ತೆ. ಸೊ ನೀವು ಅದನ್ನ ಆದಷ್ಟು ಬೇಗ ತಗೊಳ್ಳಿ. ಮತ್ತೆ ನಮ್ಮ ಫೆಬ್ರವರಿ ಬ್ಯಾಚ್ ಓಪನ್ ಆಗ್ತಾ ಇದೆ. ಸೊ ಫೆಬ್ರವರಿ ಬ್ಯಾಚಿಗೆ ಸೇರಿ ನಿಮಗೂ ಲೈವೇ ಸಿಗುತ್ತೆ. ಲೈವ್ ಅಲ್ಲಿ ನಮ್ಮ ಒಟ್ಟಿಗೆ ಇದ್ದು ನಮ್ಮ ತರನೇ ನೀವು ಟ್ರೇಡ್ ಮಾಡ್ಬೋದು. ನಾವು ಹೇಗೆ ಟ್ರೇಡ್ ಎಂಟ್ರಿ ತಗೊಳ್ತೀವೋ ನೀವು ಆವಾಗಲೇ ಎಂಟ್ರಿ ತಗೊಬೋದು. ಸೊ ಒಟ್ಟೊಟ್ಟಿಗೆ ಕಲಿತು ಒಟ್ಟೊಟ್ಟಿಗೆ ಅರ್ನಿಂಗ್ ಅನ್ನ ಮಾಡ್ಬೋದು. So all the best, thank you very much.